ಅರಣ್ಯ ಒತ್ತುವರಿ, ಮರಗಳ ಅಕ್ರಮ ಕಡಿತಲೆ ಪ್ರಕರಣಗಳ ಬಗ್ಗೆಯೇ ಹೆಚ್ಚಾಗಿ ಕೇಳುವ ಈ ಕಾಲದಲ್ಲಿ ಗ್ರಾಮಸ್ಥರೇ ತಮ್ಮ ಊರಿನ ಅರಣ್ಯವನ್ನು ಸಂರಕ್ಷಿಸಿ ಮರ ಕಡಿಯದಂತೆ ಕಾಪಾಡಿ, ಮರ ಕಡಿದವರಿಗೆ ದಂಡವನ್ನು ಹಾಕಿ ತ್ಯಾಜ್ಯ ಕಾಡನ್ನು ಸೇರದಂತೆ ಶತಮಾನಗಳಿಂದ ಸಂರಕ್ಷಿಸುತ್ತಿರುವ ಅಪರೂಪದ ಜನಾರಣ್ಯ ಅಂದರೆ ಜನರ ಕಾಡು ಕರುನಾಡಿನಲ್ಲಿಯೇ ಇದೆ ಎಂಬುದು ನಿಮಗೆ ಗೊತ್ತೇ? ಇಂತಹ ಅಪರೂಪದ ಅರಣ್ಯದ ಬಗ್ಗೆ ಒಂದು ವರದಿ ಇಲ್ಲಿದೆ.
ರಾಜ್ಯದಲ್ಲಿ ಅತಿ ಹೆಚ್ಚು ಅರಣ್ಯ ಪ್ರದೇಶ ಹೊಂದಿರುವ ಜಿಲ್ಲೆಗಳಲ್ಲಿ ಉತ್ತರ ಕನ್ನಡ ಅಗ್ರಸ್ಥಾನದಲ್ಲಿದೆ. ಅರಣ್ಯ ಸಂರಕ್ಷಣಾ ಕಾಯ್ದೆಯ ಜೊತೆಗೆ ಇಲ್ಲಿನ ಜನರಲ್ಲಿ ಪ್ರಕೃತಿ ಪರಿಸರದ ಬಗ್ಗೆ ಇರುವ ಕಾಳಜಿ ಅರಣ್ಯ ಸಂರಕ್ಷಣೆ ಮತ್ತು ಸಂವರ್ಧನೆಗೆ ಕಾರಣವಾಗಿದೆ. ಜೊತೆಗೆ ಜಿಲ್ಲೆಯ ಕಾಡಿನಲ್ಲಿ ಹಲವು ವಿಶೇಷತೆಗಳೂ ಇವೆ. ಇಂತಹ ವಿಶೇಷಗಳಲ್ಲಿ ಕುಮಟಾ ತಾಲೂಕಿನ ಹಳಕಾರ ಗ್ರಾಮ ಅರಣ್ಯ ಪಂಚಾಯತ್ ಸಹ ಒಂದು. 100 ವರ್ಷಗಳಿಂದ ಕಾಡನ್ನು ಬೆಳೆಸಿ ಪರಿಸರವನ್ನು ಉಳಿಸಿದ ಹೆಗ್ಗಳಿಕೆಗೆ ಪಾತ್ರವಾದ ಕರ್ನಾಟಕದ ಏಕೈಕ ಜನಾರಣ್ಯ ಪಂಚಾಯತ್ ಇದಾಗಿದೆ. ಈ ಗ್ರಾಮದ ಜನರು ಶತಮಾನಗಳಿಂದ ತಮ್ಮೂರ ಕಾಡುಗಳನ್ನು ರಕ್ಷಿಸಿಕೊಂಡು ಬಂದಿದ್ದಾರೆ. ಇಲ್ಲಿ ಯಾರೊಬ್ಬರಿಗೂ ಮರ ಕಡಿಯಲು ಬಿಡುವುದಿಲ್ಲ. ಯಾರಾದರೂ ಮರ ಕಡಿಯಲು ಪ್ರಯತ್ನಿಸಿದರೆ ಗ್ರಾಮದ ಜನರೇ ತಡೆದು ಪಂಚಾಯ್ತಿ ವತಿಯಿಂದ ದಂಡ ಹಾಕುತ್ತಾರೆ. 1924ರಲ್ಲಿ ಸ್ಥಾಪನೆಯಾದ ಈ ಅರಣ್ಯ ಪಂಚಾಯತ್ ಈಗ ಶತಮಾನದ ಸಂಭ್ರಮದಲ್ಲಿದೆ. ಬಾಂಬೆ ಫಾರೆಸ್ಟ್ ಮ್ಯಾನ್ಯುಯಲ್ ಹಾಗೂ ಭಾರತೀಯ ಅರಣ್ಯ ಕಾಯ್ದೆ 1927ರ ಅಡಿಯಲ್ಲಿ ಸ್ಥಾಪನೆಯಾದ ಈ ಪಂಚಾಯತ್ ಗ್ರಾಮದ ರೈತರಿಗೆ ಕೃಷಿ ಕಾರ್ಯಕ್ಕೆ ನೆರವಾಗಲು ತರಗು, ಸೊಪ್ಪು, ದನಕರುಗಳಿಗೆ ಮೇವು, ಉರುವಲು ಒದಗಿಸುವಂತಹ ಕಾರ್ಯವನ್ನು ಹಿತಮಿತವಾಗಿ ನಿರ್ವಹಿಸುತ್ತಾ ಅರಣ್ಯವನ್ನು ಸಮೃದ್ಧವಾಗಿ ಕಾಪಾಡಿದೆ. ಹೀಗಾಗಿಯೇ ಹಳಕಾರಿನ ಸುತ್ತಲಿರುವ 225 ಎಕರೆ ಅರಣ್ಯ ಪ್ರದೇಶ ಗ್ರಾಮಸ್ಥರ ನಿರ್ವಹಣೆಯಲ್ಲಿ ಸಮೃದ್ಧವಾಗಿದೆ. ಈ ಜನಾರಣ್ಯ ಪಂಚಾಯತ್ ಇತಿಹಾಸವನ್ನು ಪರಿಸರ ವಿಜ್ಞಾನಿ ಡಾಕ್ಟರ್ ಸುಭಾಷ್ ಚಂದ್ರನ್ ಹೀಗೆ ವಿವರಿಸುತ್ತಾರೆ.
ಕಾಲಾವಸ್ಥಾ ಬದಲಾವಣೆಯಿಂದ ಜನರಿಗೆ ಸಂರಕ್ಷಣೆ ಬೇಕು ಅಂದರೆ ಪ್ರತಿ ಗ್ರಾಮದಲ್ಲಿ ಅರಣ್ಯಗಳು ಬೇಕು. ಆ ಅರಣ್ಯಗಳು ಜನರ ಸಂರಕ್ಷಣೆಗೆ ಕೊಟ್ಟರೆ ಅವರು ಮತ್ತು ಅಕೇಶಿಯಾ, ಗಾಳಿ ಮರ ಇದೆಲ್ಲ ಹಾಕಿ ಆ ಫಾರೆಸ್ಟಿನ ಒಂದು ಜೀವ ವೈವಿಧ್ಯ ಹಾನಿ ಮಾಡಲಿಕ್ಕೆ ಅವರು ಪ್ರಯತ್ನ ಮಾಡೋದಿಲ್ಲ. ಅಲ್ಲಿಯೇ ಇರುವ ಒಂದು ನ್ಯಾಚುರಲ್ ಆಗಿ ಇರುವ ಒಂದು ವೆಜಿಟೇಷನ್ ಅವರೇ ಸಂರಕ್ಷಣೆ ಮಾಡಿದರೆ ಅದೊಂದು ಕರ್ನಾಟಕ ಸ್ಟೇಟಿಗೆ ಒಂದು ಮಾಡೆಲ್ ಆಗುತ್ತದೆ. ಒಂದು.
ಕಾನೂನಾತ್ಮಕ ಹೋರಾಟದ ಮೂಲಕ ಅರಣ್ಯ ಸಂರಕ್ಷಣೆಯ ಜವಾಬ್ದಾರಿ ಹೊತ್ತಿರುವ ಈ ಗ್ರಾಮದ ಜನರು ತಾವೇ ನೀಡುವ ವಾರ್ಷಿಕ ಚಂದ, ಮರ ಕಡಿದವರಿಗೆ ಹಾಕುವ ದಂಡದ ಮೊತ್ತ, ಅರಣ್ಯ ಉತ್ಪನ್ನಗಳಿಂದ ಬರುವ ಆದಾಯದಿಂದಲೇ ಅರಣ್ಯವನ್ನು ನಿರ್ವಹಿಸುತ್ತಾರೆ.
ಅದು ನಮ್ದು ಏನು ಅಂದರೆ, ನಾವು ಪ್ರತಿ ತಿಂಗಳ ಮೀಟಿಂಗ್ ಸೇರ್ತೇವೆ. ನಾವು ಜನರಲ್ ಕಮಿಟಿಯಲ್ಲಿ ಏನು ಹೇಳ್ತಾರೆ ಅದನ್ನು ನಾವು ಕಾರ್ಯಾಚರಣೆ ಮಾಡ್ತೇವೆ. ಅದೇ ರೀತಿ ಯಾವುದೇ ಕಳ್ಳತನ ಅಥವಾ ಮರ ಗಿಡಗಳನ್ನು ಕಡಿದರೆ ಅದಕ್ಕೆ ದಂಡ ಹಾಕೋದು, ಇದೆಲ್ಲ ಜವಾಬ್ದಾರಿ ನಮ್ಮದಾಗಿರುತ್ತದೆ. ಹೀಗಾಗಿ ಊರಿನ ಸರ್ವತೋಮುಖ ಅಭಿವೃದ್ಧಿಗೆ ಈ ಬೆಟ್ಟ ನಮಗೆ ತೀರಾ ಅವಶ್ಯವಿದೆ. ಈ ಅರಣ್ಯ ಏಕೈಕ ಜನಾರಣ್ಯ, ಇದನ್ನು ನಾವು ಇಲ್ಲಿವರೆಗೆ 100 ವರ್ಷದಿಂದ ನಮ್ಮ ಪೂರ್ವಜರು ಕಾದ್ಕೊಂಡು ಬಂದಿದ್ದಾರೆ. ಅವರಿಗೆ ನಾನು ತುಂಬ ಕೃತಜ್ಞತೆಯನ್ನು ಹೇಳ್ತೇನೆ.
ಗ್ರಾಮದ ಸುತ್ತ ಇರುವ ಕಾಡುಗಳನ್ನು ದೇವರ ಕಾಡೆಂದು ನಂಬಿರುವ ಈ ಗ್ರಾಮದ ಜನರು ಒಂದಿಂಚೂ ಅರಣ್ಯ ಒತ್ತುವರಿಯಾಗಲು ಬಿಟ್ಟಿಲ್ಲ. ಕಾನನವನ್ನು ತಮ್ಮ ಮಕ್ಕಳಂತೆ ಪ್ರೀತಿಸುತ್ತಾರೆ. ಊರಿನ ಜಲ ಸಮೃದ್ಧಿಗೂ ಈ ಅರಣ್ಯವೇ ಮೂಲವಾಗಿದೆ.
ಇಲ್ಲಿ ರಕ್ವಲ್ದಾರನನ್ನ ಇಟ್ಟು ಕಾಯುವಂಥದ್ದು. ಅದಲ್ಲದೆ ಈ ಸಮಿತಿಯ ಸದಸ್ಯರು, ಊರ ನಾಗರಿಕರು ಕೂಡ ಇಲ್ಲಿ ಕಾವಲು ಕಾದು ಅದನ್ನು ರಕ್ಷಣೆ ಮಾಡುವಂಥದ್ದು ತುಂಬ ಅದ್ಭುತವಾದಂಥ ಒಂದು ವಿಷಯ.
ಉತ್ತರ ಕನ್ನಡ ಜಿಲ್ಲೆಯಲ್ಲಿ 165 ಹಾಗೂ ಕುಮಟಾ ತಾಲೂಕಿನಲ್ಲಿ 13 ಗ್ರಾಮ ಅರಣ್ಯ ಪಂಚಾಯತ್ಗಳು ಶಾಸನಬದ್ಧವಾಗಿ ಸ್ಥಾಪನೆಯಾದರೂ ಆಡಳಿತ ಕೊರತೆಯಿಂದ ನಶಿಸಿ ಹೋದವು. ಇಂದು ಉಳಿದಿರುವ ಏಕೈಕ ಪಂಚಾಯಿತಿ ಹಳಕಾರದ್ದು ಎಂದು ಗ್ರಾಮಸ್ಥರು ಹೆಮ್ಮೆಯಿಂದ ಹೇಳುತ್ತಾರೆ.
ಹಳಕಾರು ವಿಲೇಜ್ ಅರಣ್ಯ ಪಂಚಾಯತ್ 100 ವರ್ಷಗಳನ್ನು ಕಳೆದಿದೆ. ಸುವ್ಯವಸ್ಥಿತವಾದಂಥ ಒಂದು ಆಡಳಿತ, ಸರ್ಕಾರ ಕೊಟ್ಟ ನಿಯಮಾವಳಿ, ಅದರ ಪ್ರಕಾರವಾಗಿ ಯಾವುದೇ ಒಂದು ದುರುಪಯೋಗ ಮಾಡದೆ ಈ ಅರಣ್ಯ ಬೆಳೆಸುವಲ್ಲಿ ಅವರು ಒಂದು ಮುಖ್ಯ ಪಾತ್ರ ಆಗಿ ವಹಿಸಿದ್ದಾರೆ.
ಅರಣ್ಯ ಸಂರಕ್ಷಣೆಗೆ ಜನಾರಣ್ಯ ಪಂಚಾಯಿತಿಯಿಂದ ನಿಯಮ ನಿಬಂಧನೆಗಳನ್ನು ರೂಪಿಸಲಾಗಿದೆ. ಕಾಡಿಗೆ ಉರುವಲು ತರಲು ಹೋಗುವ ಯಾರೂ ಕುಡುಗೋಲು, ಮಚ್ಚು ಇತ್ಯಾದಿ ಆಯುಧ ತೆಗೆದುಕೊಂಡು ಹೋಗುವಂತಿಲ್ಲ. ಕೇವಲ ಒಣಗಿ ಬಿದ್ದ ಕಟ್ಟಿಗೆ ಹೆಕ್ಕಿ ಹೊತ್ತು ತರಬಹುದು. ದನಕರುಗಳಿಗೆ ಮೇವು, ಜಮೀನಿಗೆ ಗೊಬ್ಬರ, ಅರಣ್ಯದಲ್ಲಿ ಪಕ್ವವಾಗಿ ಬೆಳೆದ ಹಣ್ಣು ಇತ್ಯಾದಿ ತರಬಹುದು. ಹೀಗೆ ತರುವ ಅರಣ್ಯ ಉತ್ಪನ್ನ.